hi friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಒಂದು business ಮಾಡಬೇಕು ಅಂದರೆ ಯಾವ ಥರ ಏನು ಮಾಡಬೇಕು, ಏನು ಕ್ರಿಯೇಟಿವಿಟಿ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಏನು ಅಂತಂದರೆ ನೋಡಿ, ಇದು ಸ್ಲೀವ್ ಡಿಸೈನ್ ನಾನು ಆಲ್ರೆಡಿ ತೋರಿಸಿದ್ದೀನಿ. ಮದುವೆ ಹೆಣ್ಣಿಗೆ ಮಾಡಬೇಕಾಗಿರುವಂಥ ಬ್ಲೌಸ್ ಡಿಸೈನ್ನ ನೀವು ಕಲಿಬೇಕಾದ್ರೆ ಏನು ಮಾಡಬೇಕು ಅಂತ ನಾನು ಆಲ್ರೆಡಿ ನಿಮಗೆ ತಿಳಿಸಿದ್ದೀನಿ, ಯಾವ ಥರ ಡಿಸೈನ್ ಕೊಡಬೇಕು ಅಂತ. ಅದೇನೇ ಸ್ಲೀವ್ ಡಿಸೈನ್ನ ನಾನು ವಿಡಿಯೋ ಮಾಡಿದ್ದೀನಿ. ಆ ಸ್ಲೀವ್ ಡಿಸೈನ್ ವೀಡಿಯೋ ಮಾಡಬೇಕಾದ್ರೆ ಸ್ವಲ್ಪ ಸ್ಟಾರ್ಟಿಂಗಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫೋನ್ ಇರಲಿಲ್ಲ ನನ್ನ ಹತ್ರ, ಅದರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದೆ. ಬಟ್ ನೆಕ್ಸ್ಟು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ನಾನು ಮೋಟಿವೇಟಾಗಿ ನಿಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ನೋಡಿ, ಪ್ರತಿಯೊಬ್ಬರು ಕಸ್ಟಮರ್ನು ಕೂಡ ನೀವು ಒಪ್ಪಿಸೋಕ್ಕಾಗಲ್ಲ. ಎಲ್ಲ ಕಸ್ಟಮರು ಕೂಡ ಒಂದೇ ಥರ ಇರಲ್ಲ. ಅವ್ರವ್ರ ಬಾಡಿ ಅನ್ನೋದು, ಅವ್ರವ್ರ ಶೇಪ್ ಅನ್ನೋದು ಡಿಫ್ರೆಂಟಾಗಿರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂತಂದರೆ, ಫಸ್ಟು ಅವ್ರು ಕೊಟ್ಟಿರೋ ಬ್ಲೌಸು ಹೇಗಿದೆ ಅಂತ ನೀವು ತೊಗೊಂಡು ನೋಡಿ. ಆಮೇಲೆ ನೆಕ್ಸ್ಟು ಅವ್ರ ಬಾಡಿ ಅಳತೆ ಹೇಗಿದೆ ಅಂತ ನೋಡಿ. ಯಾವಾಗಲೂ common problem, shoulder drop common problem ಬರೋರಿಗೆ ಅವ್ರ ಬಾಡಿ ಅಳತೆ ತೊಗೊಂಡು ಬಾಡಿ ಸ್ಟಿಚ್ ಏನೋ ಬ್ಲೌಸ್ನ ಕಟ್ ಮಾಡಿ ಹೊಲ್ದು ಕೊಡಿ. ಪ್ರತಿಯೊಬ್ಬರು ಬಾಡಿನೂ ಒಂದೇ ಥರ ಇರಲ್ಲ. ಒಂದೇ ಥರ ಇದೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದೇ ಮೆಜರ್ಮೆಂಟ್ನ ಹಾಕೋಕ್ಕಾಗಲ್ಲ. ಮತ್ತು ಯೂಟ್ಯೂಬಲ್ಲಿ ಚಾರ್ಟ್ಗಳನ್ನ ಕೊಡ್ತಾ ಇರ್ತಾರೆ, ಆ ಚಾರ್ಟ್ಗಳನ್ನ ಹಚ್ಚಿನೇ ನಾವು ಅಪ್ಲೈ ಮಾಡೋಕ್ಕಾಗಲ್ಲ. ಯಾಕಂದರೆ ಕೆಲವೊಂದು ಚಾರ್ಟಲ್ಲಿ ಕೊಡೋದು ಬೇರೆಯವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವೊಂದು ಬೇರೆಯವ್ರಿಗೆ ಅಡ್ಜಸ್ಟ್ ಆಗಲ್ಲ. ಆ ಥರ ಆದಾಗ ನಾವು ಎಲ್ಲೇ ಎಲ್ಲೇ ಹೋಗಿ ಕಲಿತಾಗೂ ಕೂಡ ನಮಗೆ ಯಾವುದೇ ಥರದ ಟ್ರಿಪ್ಸು ಟಿಕ್ಸು ಏನೇ ಹೇಳಿದ್ರು ಕೂಡ ಕೆಲವೊಬ್ಬರಿಗೆ ಎಷ್ಟೇ ಹೊಲಿದ್ರು ಕೂಡ ಬ್ಲೌಸ್ ಅನ್ನೋದು ಅವ್ರಿಗೆ ಅಡ್ಜಸ್ಟ್ ಆಗೋದೇ ಇಲ್ಲ. ಯಾಕೆ ಆ ಥರ ಆಗುತ್ತೆ ಅಂತಂದರೆ, ಮೇಡಮ್ ಅವ್ರು ಬ್ಲೌಸ್ ಏನು ಕೊಟ್ಟಿದ್ದಾರೋ ಅದೇ ಥರನೇ ನಾನು ಮೆಜರ್ಮೆಂಟ್ ತೊಗೊಂಡಿದ್ದೀನಿ, ಅದೇ ಥರನೇ ಹೊಲ್ದಿದ್ದೀನಿ ಮೇಡಮ್, ಆದ್ರೂ ಅವ್ರದ್ದು ಪ್ರಾಬ್ಲಮ್ ಬಂದಿದೆ ಅಂತ ತುಂಬ ಜನ ಹೇಳ್ತೀರಾ. ಬಟ್ ಯಾಕೆ ಆ ಥರ ಪ್ರಾಬ್ಲಮ್ ಬಂದಿದೆ ಅಂತ ನಾನು ಹೇಳ್ತೀನಿ ಕೇಳಿ. ಅವರು ಬ್ಲೌಸು ಕಟ್ ಮಾಡಬೇಕಾದ್ರೆ ನಾವು ಬ್ಲೌಸ್ ಮೇಲೆ ಏನು ಮೆಜರ್ಮೆಂಟ್ ಇದೆಯೋ ಅದನ್ನೇ ತೊಗೊಂಡು ಹಾಕಿ ಬ್ಲೌಸ್ ಕಟ್ ಮಾಡಿ ಕೊಟ್ಟರು ಕೂಡ ಅವ್ರಿಗೆ ಸರಿ ಹೋಗ್ತಾ ಇಲ್ಲ ಅಂತಂದರೆ ಅವರು ಆರ್ಮೋಲ್ ಹತ್ರ ಏನಾದರೂ ವೇರಿಯೇಷನ್ ಮಾಡಿರ್ತಾರೆ, ಇಲ್ಲ ಡಾಟ್ಸ್ ಹತ್ರ ಏನಾದರೂ ವೇರಿಯೇಷನ್ ಮಾಡಿರ್ತಾರೆ, ಇಲ್ಲ ಶೋಲ್ಡರ್ ಹತ್ರ ಏನಾದರೂ ಸ್ಲೋಪ್ ತೆಗ್ದಿರ್ತಾರೆ, ಏನೋ ಒಂದು ಮಾಡಿರ್ತಾರೆ. ಅದರಿಂದ ಅದು ಫಿಟ್ಟಿಂಗ್ ಅನ್ನೋದು ಚೆನ್ನಾಗಿ ಬರ್ತಾ ಇರುತ್ತೆ. ಬಟ್ ನಮ್ಮ ನ್ಯಾಕೆಯಲ್ಲಿ ನಾವು ಯಾವ ಥರ ಕಟ್ಟಿಂಗ್ ಮಾಡ್ತೀವೋ ಅದೇ ಥರನೇ ಆ ಶೋಲ್ಡರ್ ಬ್ಲೌಸ್ ಮೇಲೆ ಏನು ಮೆಜರ್ಮೆಂಟ್ ಇದೆಯೋ ಅದನ್ನು ತಗೊಂಡು ಕಟ್ ಮಾಡಿ ಅವ್ರಿಗೆ ಕೊಡ್ತೀವಿ. ಆದರೂ ಅವ್ರಿಗೆ ಕರೆಕ್ಟಾಗಿ ಬರ್ತಾ ಇಲ್ಲ ಬ್ಲೌಸು ಅಂತಂದರೆ, ಅವರು ಒಬ್ಬೊಬ್ಬರು ಕಟ್ಟಿಂಗು ಒಂದೊಂದು ಥರ ಇರುತ್ತೆ. ಆ ಬ್ಲೌಸ್ನ ಕಟ್ಟಿಂಗೇ ಬೇರೆ ಥರ ಮಾಡಿರ್ತಾರೆ, ಮೆಜರ್ಮೆಂಟ್ ಒಂದೇ ಥರ ಇರ್ಬೋದು, ಬಟ್ ಕಟ್ಟಿಂಗ್ ಅನ್ನೋದು ವೇರಿಯೇಷನ್ ಇರುತ್ತೆ. ಆ ಥರ ಕಟ್ಟಿಂಗ್ ಇದ್ದಾಗ ನೀವೇನು ಮಾಡಬೇಕು ಅನ್ನೋದು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಏನು ಮಾಡಬೇಕು ಮತ್ತು ಯಾವ ಥರ ಕಟ್ಟಿಂಗ್ ಮಾಡಬೇಕು, ಯಾವ ಥರ ತೊಗೋಬೇಕು ಅನ್ನೋದನ್ನ ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಬಟ್ ನಿಮ್ಮ ಬಿಸ್ನೆಸ್ಸಿಗೆ ಇಂಪ್ರೂವ್ ಆಗಬೇಕು ಅಂದರೆ ನೀವು ವೆರೈಟಿ ಆಫ್ ಡಿಸೈನ್ಸ್ನ ನೀವು ಕಲೀಲೇಬೇಕು. ಡಿಸೈನ್ಸ್ನ ಕಲಿತು ವೆರೈಟಿ ಡಿಸೈನ್ಸ್ನ ಅಪ್ಲೈ ಮಾಡಲೇಬೇಕು. ಮೇಡಮ್ ನಾನು ಏನು ಮಾಡೋದು, ವೆರೈಟಿ ಡಿಸೈನ್ಸ್ನ ಕಸ್ಟಮರ್ ಕೇಳ್ತಾ ಇಲ್ಲ, ಯಾವ ಥರ ಅಪ್ಲೈ ಮಾಡೋದು ಅಂತ ನೀವು ಕೇಳಿದ್ರೆ ಒಂದು ನಾಲ್ಕೈದು ಬ್ಲೌಸ್ನ ನೀವು ಸ್ಯಾಂಪಲು ನಿಮಗೋಸ್ಕರ ಅಂತ ರೆಡಿ ಮಾಡಿ ಇಟ್ಕೊಳ್ಳಿ, ಅದನ್ನೇ ತೋರಿಸಿ ಅವ್ರಿಗೆ. ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಹೆಣ್ಮಕ್ಳಿಗೆ ವೆರೈಟಿ ಆಫ್ ಫ್ರಾಕ್ಸು, ಚೂಡಿದಾರು, ಲಂಗ ಬ್ಲೌಸು ಆ ಥರ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿ ಅವ್ರಿಗೆ ಹಾಕ್ಸಿ. ಹಾಕ್ಸ್ಬಿಟ್ಟು ಮತ್ತು ನೀವೇನು ಮಾಡಿ ಅಂತಂದರೆ ಫೋಟೋಸ್ನ ತೆಗೆದು ಫೋಟೋಸ್ನ ವಾಟ್ಸಪ್ಪಲ್ಲಿ ಸ್ಟೇಟಸ್ಗೆ ಅಪ್ಲೋಡ್ ಮಾಡಿ. ಆಟೋಮೆಟಿಕ್ಕಾಗಿ ಅದು ಏನಾಗುತ್ತೆ, ಬೇರೆಯವ್ರು ನೋಡಿದಾಗ ಅವ್ರಿಗೊಂದು ಅಟ್ರಾಕ್ಷನ್ ಲುಕ್ ಅಂತ ಬರುತ್ತೆ. ಅವಾಗ ಆಟೋಮೆಟಿಕ್ಕಾಗಿ ಕಸ್ಟಮರ್ ಅನ್ನೋರು ಬರ್ತಾರೆ. ಕೆಲವೊಬ್ರು ಏನು ಹೇಳ್ತಾರೆ, ನೀನು ಆ ಥರ ಹೊಲಿತೀಯ, ನೀನು ಈ ಥರ ಹೊಲಿತೀಯ, ನೀನು ಹೊಲಿತಾ ಇರೋ ರೀತಿ ಸರಿಯಿಲ್ಲ, ಈ ಥರ ರಿಂಕಲ್ಸ್ ಬರ್ತಾಯಿದೆ, ಈ ಥರ ಆರ್ಮೋಲಲ್ಲಿ ಟೈಟ್ ಆಗ್ತಾಯಿದೆ ಅಂತ ತುಂಬ ಜನ ಹೇಳ್ಬೋದು. ಆರ್ಮೋಲ್ ಟೈಟ್ಗೆ ರೀಸನ್ನೇ ಬೇರೆ ಇದೆ, ಆರ್ಮೋಲ್ ರಿಂಕಲ್ಸ್ಗೂ ರೀಸನ್ ಬೇರೆ ಇದೆ. ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ, ಎಷ್ಟೇ ಕಮ್ಮಿ ಶೋಲ್ಡರ್ ಇಟ್ಕೊಂಡ್ರೂ ಕೂಡ ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಬನ್ನಿ ಅಂತ ಹೇಳಿದಾಗ ಅವಾಗ ಏನು ಮಾಡೋದು ಅಂತ ತುಂಬ ತಲೆ ಕೆಟ್ಟೋಗಿ ನೀವೇನು ಮಾಡ್ತೀರಾ ಅಂತಂದರೆ, ಬೇಡಕ್ಕೆ ಬೇಡಪ್ಪ ಈ ಸವಾಸ ಅಂತ ಬಿಟ್ಬಿಡೋರು ತುಂಬ ಜನ ಇದ್ದಾರೆ. ಆದರೆ ಏನು ಅಂತಂದರೆ, ಬೇಡಕ್ಕೆ ಬೇಡವಪ್ಪ ಸವಾಸ ಅಂತ ಅನ್ಕೋತಾ ಇರಬೇಕಾದ್ರೇ ನಿಮಗೆ ಅನಿಸುತ್ತೆ ಎಷ್ಟೊಂದು ಜನ ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡೋಕ್ಕಾಗ್ದೇ ತುಂಬ ಜನ ಟೈಲರ್ ಬಟ್ಟೆ ಹೊಲಿಯೋದನ್ನ ಬಿಟ್ಬಿಟ್ಟಿರ್ತೀರ. ಮತ್ತು ಆರ್ಮೋಲಲ್ಲಿ ರಿಂಕಲ್ಸ್ ಬರೋದನ್ನ ಅವಾಯ್ಡ್ ಮಾಡೋಕ್ಕಾಗದೆ, ಕಸ್ಟಮರ್ ಕೈಲಿ ಒಂದೊಂದು ಮಾತನ್ನು ಕೇಳೋಕ್ಕಾಗದೆ ತುಂಬ ಜನ ಬಟ್ಟೆ ಹೊಲಿಯೋದನ್ನ ಬಿಟ್ಬಿಟ್ಟಿರ್ತೀರ. ನಮಗೆ ನಾವು ಹೊಲ್ಕೊಂಡು ಸುಮ್ಮನಿರೋಣ, ಯಾಕೆ ಈ ಕಷ್ಟ ನಮಗೆ ಆಗಲ್ಲಪ್ಪ, ಇದು ಬರಲ್ಲ ಅಂತ ಅಂದ್ಕೊಂಡಿರ್ತೀರ. ಬಟ್ ಅದಕ್ಕೆಲ್ಲ ಒಂದೊಂದು ಸೊಲ್ಯೂಷನ್ ಇದೆ, ಏನು ಅಂತ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ನಾವು ಹಾಕುವಂಥ ಟೈಲರಿಂಗ್ ವೀಡಿಯೋಸ್ನೆಲ್ಲ ನೀವು ನೋಡಿ ಮುಂದೆ ವೀಡಿಯೋಗಳಲ್ಲಿ ಯಾವ ಥರ ಕಟ್ಟಿಂಗ್ ಮಾಡಬೇಕು, ಆ ಥರ ಪ್ರಾಬ್ಲಮ್ ಅಂದರೆ, ಮತ್ತು ಆ ಥರ ಪ್ರಾಬ್ಲಮ್ ಅಂದರೆ ಯಾವ ಥರ ಫೇಸ್ ಮಾಡೋದು, ಕಸ್ಟಮರ್ನ ಯಾವ ಥರ ಹ್ಯಾಂಡ್ಲ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನಮಗೂ ಅಷ್ಟೇ, ಈಗೂ ಅಷ್ಟೇ, ನಮಗೂ ತುಂಬ ಪ್ರಾಬ್ಲಮ್ಸ್ ಒಂದೊಂದು ಸರಿ ಬಂದ್ಬಿಡುತ್ತೆ, ಒಂದೊಂದು ಸರಿ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಆದರೆ ಎಷ್ಟೊಂದು ಜನ ನಾನು ಕೇಳಿದ್ದೀನಿ, ಆದರೆ ಅವರು ಏನು ಟ್ರಿಕ್ಸ್ ಹೇಳ್ಕೊಡಲ್ಲ. ಬಟ್ ನಾವು ಬೇರೆಯವ್ರಿಗೆ ಬಾಡಿ ಅಳತೆ ತಗೊಂಡು ಅವ್ರ ಶೋಲ್ಡರ್ ಹೇಗಿದೆ, ಅವ್ರ ಆರ್ಮೋಲ್ ಹೇಗಿದೆ, ಅವರು ನೆಕ್ಕು ವಿಡ್ತ್ ಹೇಗಿದೆ, ಮತ್ತು ಕೆಳಗಡೆ ನೆಕ್ಕು ಬ್ರಾಡ್ ಶೇಪು, ಅವ್ರ ಬೆನ್ನಿನ ಅಗಲ ಎಷ್ಟಿದೆ, ಅದ್ರಲ್ಲಿ ನಾವು ಎಷ್ಟು ತಗೊಂಡ್ರೆ ಅವ್ರದ್ದು ಬೆನ್ನು ಶೇಪು ರೌಂಡಾಗಿ ಬರುತ್ತೆ ಅನ್ನೋದನ್ನೆಲ್ಲ ನಾವು ಥಿಂಕ್ ಮಾಡಬೇಕಾಗತ್ತೆ. ಬಾಡಿ ನೋಡೋಕ್ಕೆ ಸೈಜಾಗಿ ಇರುತ್ತೆ, ಬಟ್ ಫ್ರಂಟ್ ನೆಕ್ ಡೀಪು ಅಷ್ಟೊಂದಿರಲ್ಲ ಒಬ್ಬೊಬ್ರಿಗೆ. ಮತ್ತು ಬಾಡಿ ತುಂಬ ಲೆಂತಿಯಾಗಿರುತ್ತೆ, ಬಟ್ ಬ್ಯಾಕ್ ನೆಕ್ ಡೀಪ್ ಅಷ್ಟೊಂದಿರಲ್ಲ. ಬಾಡಿ ತುಂಬ ಲೆಂತಿಯಾಗಿದ್ರೂ ಕೂಡ ಬ್ಲೌಸ್ ಲೆಂತ್ ಅನ್ನೋದನ್ನ ಇಟ್ಕೊಂಡಿರಲ್ಲ. ಮತ್ತು ಬ್ಲೌಸ್ ಲೆಂತನ್ನು ತುಂಬ ಇದ್ದರೂ ಕೂಡ ಏನಪ್ಪ ಬ್ಯಾಕ್ ನೆಕ್ ಡೀಪ್ನ ಇಟ್ಕೊಂಡಿರಲ್ಲ. ಬ್ಯಾಕ್ ನೆಕ್ ಡೀಪ್ ಚಿಕ್ಕ ಇದ್ದಾಗ ಏನು ಮಾಡಬೇಕು, ಶೋಲ್ಡರ್ನ ಯಾವ ಥರ ತಗೋಬೇಕು, ನೆಕ್ ವಿಡ್ತ್ ಯಾವ ಥರ ತಗೋಬೇಕು, ನಾವು ಯಾವ ಥರ business ಅನ್ನೋದನ್ನ ಮ್ಯಾನೇಜ್ಮೆಂಟ್ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ಮತ್ತು ನಮ್ಮ ವೀಡಿಯೋದಲ್ಲಿ ನಾವು ಯಾವ ಥರ ಕಟ್ಟಿಂಗ್ ಮಾಡ್ತಾ ಇದ್ದೀವೋ ಅದನ್ನು ನೋಡಿ ನೀವು ಕಲೀರಿ. ಮತ್ತು ಏನಾದರೂ ಡೌಟ್ಸ್ ಇತ್ತಂದರೆ ವಾಟ್ಸಪ್ ಇವಾಗ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ. ನಾನು ನಿಮಗೆ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಕೊಡ್ತೀನಿ. ಯಾಕಂದರೆ ಆಯ್ತು, ಪ್ರಾಬ್ಲಮ್ಸ್ ಅನ್ನೋದು ಎಲ್ಲನೂ ಪ್ರಾಬ್ಲಮ್ಸ್ ಬಂದು ಕಸ್ಟಮರ್ ಕೈಲಿ ಅವಮಾನ ಮಾಡಿಸ್ಕೊಂಡು ಆ ಕಸ್ಟಮರ್ಗೆ ನಾನು ಏನು ಏನಪ್ಪ ಸಮಾಧಾನ ಮಾಡಿ ನನ್ನ ಹತ್ರ ಇರೋವಂಥ ಬ್ಲೌಸ್ ಪೀಸ್ಗಳಲ್ಲೇ ಅವ್ರಿಗೆ ರೆಡಿ ಮಾಡಿ ಬ್ಲೌಸ್ಗಳ್ನ ಕೊಟ್ಟು ಅದರಲ್ಲೂ ಕರೆಕ್ಟಾಗಿ ಬರ್ದೇ ಮತ್ತೆ ಇನ್ನೊಂದು ಸರಿ ಟ್ರೈ ಮಾಡ್ತೀನಿ ಅಕ್ಕ, ಚೇಂಜ್ ಮಾಡ್ತೀನಿ ಅಕ್ಕ, ಅದನ್ನ ಏನು ಪ್ರಾಬ್ಲಮ್ ಇದನ್ನ ಚೇಂಜ್ ಮಾಡ್ತೀನಿ ಕೊಡಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಅವ್ರಿಗೆ ಚೇಂಜಸ್ ಮಾಡಿ ಅವ್ರಿಗೆ ಆದಂಥ ಕಟ್ಟಿಂಗ್ಸ್ನೆಲ್ಲ ಅಡ್ಜಸ್ಟ್ ಮಾಡಿ.
ಕಡಲೆ ಬೀಜ.
ಅದರಲ್ಲಿ ಏನು ಗೊತ್ತಾ, ಆರ್ಮೋಲ್ ಜಾಸ್ತಿ ತಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಆರ್ಮೋಲ್ ಕಮ್ಮಿ ತಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗೋಲ್ಲ. ಈ ಟ್ರಿಕ್ಸ್ ಅನ್ನೋದೆಲ್ಲ ಸುಳ್ಳು. ಬಟ್ ಏನಂದರೆ ಒಬ್ಬೊಬ್ಬರು ಬಾಡಿಗೆ ಒಂದೊಂದು ಥರ ಇರುತ್ತೆ. ಆರ್ಮೋಲ್ ಜಾಸ್ತಿ ಯಾವಾಗ ತಗೋಬೇಕು ಮತ್ತು ಶೋಲ್ಡರ್ನ ಯಾವಾಗ ಜಾಸ್ತಿ ತಗೋಬೇಕು ಆರ್ಮೋಲ್ನ ಯಾವಾಗ ಕಮ್ಮಿ ತೊಗೋಬೇಕು, ಶೋಲ್ಡರ್ನ ಯಾವಾಗ ಕಮ್ಮಿ ತಗೋಬೇಕು ಅನ್ನೋದು ನಮ್ಮ ಎಕ್ಸ್ಪೀರಿಯೆನ್ಸ್ ಮೇಲೆ ನಮಗೆ ಗೊತ್ತಾಗುತ್ತೆ. ತುಂಬ ಜನ ಬ್ಲೌಸ್ನ ವೇರ್ ಮಾಡಿಬಿಟ್ಟು ಏನು ಮಾಡಿರ್ತಾರೆ, ವೀಡಿಯೋನ ಅಪ್ಲೋಡ್ ಮಾಡಿರ್ತಾರೆ. ಬಟ್ ಬ್ಲೌಸ್ನ ವೇರ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡಿದಾಗ ಅವ್ರ ಫಿಟ್ಟಿಂಗ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಯೂಟ್ಯೂಬಲ್ಲಿ ತಮ್ನೈಲಲ್ಲಿ ನೋಡ್ಬಿಟ್ಟು ನೀವೇನು ಮಾಡ್ತೀರಾ, ಕ್ಲಾಸ್ಗೆ ಜಾಯ್ನ್ ಆಗಿ ಅಂತ ಅವ್ರು ಹೇಳ್ತಾರೆ. ನೀವು ಕ್ಲಾಸ್ಗೆ ಜಾಯ್ನ್ ಆಗಿಬಿಡ್ತೀರಾ. ಬಟ್ ಒಂದು ವಿಚಾರನ ಅರ್ಥ ಮಾಡ್ಕೊಳ್ಳಿ, ಅವ್ರೇನು ಗೊತ್ತಾ, ಅವ್ರಿಗೆ ಅಡ್ಜಸ್ಟಬಲ್ ಆಗೋ ಥರ ಅವರು ಮೆಜರ್ಮೆಂಟ್ ಅನ್ನೋದನ್ನ ಕಂಡುಹಿಡ್ಕೊಂಡಿರ್ತಾರೆ. ಅವ್ರು ಯಾವುದೇ ಥರದ ಬ್ಲೌಸ್ನ ಹೊಲ್ಕೊಂಡ್ರು ಕೂಡ ಅವ್ರಿಗೆ ಯಾವುದೇ ಥರದ ಪ್ರಾಬ್ಲಮ್ ಬರಬಾರ್ದು, ಆ ಥರ ಮೆಜರ್ಮೆಂಟ್ ಎಲ್ಲ ಬರೆದಿಟ್ಕೊಂಡು ಅವ್ರು ಕಟ್ಟಿಂಗ್ ಅನ್ನೋದನ್ನ ಮಾಡಿ ಅಪ್ಲೈ ಮಾಡ್ತಾ ಇರ್ತಾರೆ. ಬಟ್ ಡಿಫ್ರೆಂಟ್ ಸೈಜಸ್ಗೆ ಅವರು ಬ್ಲೌಸ್ನ ಕಟ್ ಮಾಡಿ ಸ್ಟಿಚ್ ಮಾಡಿ ಅವ್ರಿಗೂ ಕೂಡ ಆ ಎಕ್ಸ್ಪೀರಿಯೆನ್ಸಲ್ಲಿ ರಾಂಗ್ ಅನ್ನೋದು ಬಂದಿರುತ್ತೆ. ಇವಾಗ ನೀವು ಅಷ್ಟೇ ಟೈಲರ್ ಆಗಿರ್ತೀರ ಅಂದ್ಕೊಳ್ಳಿ, ನಿಮಗೆ ನೀವು ಬ್ಲೌಸ್ ಹೊಲ್ಕೋತಾ ಇದ್ರೆ ನಿಮಗೆ ನೀವು ಚಂದವಾಗಿ ಹೊಲ್ಕೋತೀರ. ಯಾಕಂದರೆ ಒಂದು ಸಾರಿ ಪ್ರಾಬ್ಲಮ್ ಬತ್ತಂದರೆ ಏನಾದರೂ ಚೇಂಜ್ ಮಾಡ್ಕೊಂಡಿರ್ತೀರಾ, ಇಲ್ಲಾಂದರೆ ಒಂದು ಟ್ರಕ್ ಹಿಡ್ಕೊಂಡಿರ್ತೀರಾ, ಏನೋ ಮಾಡಿರ್ತೀರಾ. ಅದನ್ನ ಫೋಟೋ ಹಿಡ್ಕೊಂಡಾಗ ವಾವ್, ನಾನು ಅದನ್ನ ಈ ಬ್ಲೌಸ್ನ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಅನಿಸ್ಬಿಡುತ್ತೆ. ಆ ಥರ ಅವರು ಒಂದು ಮೈಂಡ್ ಮೆಂಟಲ್ಲಿ ಇಟ್ಕೊಂಡು ಮಾಡಿರ್ತಾರೆ. ಬಟ್ ನೀವೇನು ಮಾಡಿರ್ತೀರ, ತಮ್ನೈಲ್ ನೋಡಿ ಹಳ್ಳಕ್ಕೆ ಬೀಳ್ತೀರಾ, ಹೋಗಿ ಸೇರ್ಕೋತೀರಾ ಸಾವಿರಾರು ರೂಪಾಯಿ ಕೊಟ್ಟು. ಯಾಕಂದರೆ ಈ ಥರ ಎಲ್ಲ ಅನುಭವ ನಮಗೂ ಆಗಿದೆ. ಬಟ್ ಒಂದು ಕಡೆ ಇಲ್ಲ, ಎರಡು ಕಡೆ ಇಲ್ಲ, ಐದಾರು ಕಡೆ ನಾವು ಕಲ್ತಿರೋದು. ಐದಾರು ಕಡೆ ಕಲಿತು ಅವ್ರ ಕಟಿಂಗ್ ಹೇಗೆ ಮಾಡ್ತಾರೆ, ಇವ್ರ ಕಟಿಂಗ್ ಹೇಗೆ ಮಾಡ್ತಾರೆ, ಆ ಶೋಲ್ಡರ್ ಹೇಗಿರುತ್ತೆ, ಈ ಶೋಲ್ಡರ್ ಹೇಗಿರುತ್ತೆ, ಆ ಶೋಲ್ಡರ್ ಡ್ರಾಪ್ ಆದರೆ ಏನು ಮಾಡಬೇಕು, ಈ ಶೋಲ್ಡರ್ ಡ್ರಾಪ್ ಆದರೆ ಏನು ಮಾಡಬೇಕು, ಮತ್ತು ಆ ಶೋಲ್ಡರ್ ಸ್ಲೋಪ್ ತೆಗೆದ್ರೆ ಏನಾಗುತ್ತೆ, ಆರ್ಮೋಲಲ್ಲಿ ಆರ್ಮೋಲ್ಗೆ ಲೆಂತ್ ಎಷ್ಟು ತೊಗೋಬೇಕು, ಆರ್ಮೋಲ್ ವಿಡ್ತ್ ಎಷ್ಟು ತೊಗೋಬೇಕು, ಶೇಪ್ ಎಷ್ಟು ತೆಗಿಬೇಕು, ಮತ್ತು ಬ್ಯಾಕ್ ನೆಕ್ ಡೀಪ್ ಎಷ್ಟು ತೊಗೋಬೇಕು, ಬ್ಯಾಕ್ ನೆಕ್ ಬ್ರಾಡ್ ಎಷ್ಟು ತೊಗೋಬೇಕು, ಫ್ರಂಟ್ ನೆಕ್ ಬ್ರಾಡ್ ಎಷ್ಟು ತೊಗೋಬೇಕು. ಇವಾಗ ನೀವು ಶೋಲ್ಡರ್ ಡ್ರಾಪ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ಶೋಲ್ಡರ್ನ ಏನಪ್ಪ ಚಿಕ್ಕದಾಗಿ ತೊಗೊಂಡಿರ್ತೀರ. ಶೋಲ್ಡರ್ ಪಟ್ಟಿ 3 ಇಂಚ್ ಇರುತ್ತೆ. ಈಗ ನೀವು 36 ಎದೆಯ ಸುತ್ತಳತೆಗೆ 4.75 ಇಂಚ್ ಶೋಲ್ಡರ್ ತೊಗೊಂಡಿರ್ತೀರ, ಶೋಲ್ಡರ್ ಡ್ರಾಪ್ ಆಗುತ್ತೆ ತುಂಬ. 36 ಎದೆಯ ಸುತ್ತಳತೆ, 38 ಎದೆಯ ಸುತ್ತಳತೆಯಲ್ಲಿ ಕೆಲವೊಬ್ರಿಗೆ ಬಾಡಿಗೆ ತಕ್ಕನಾಗೆ ಏನಪ್ಪ ಶೋಲ್ಡರ್ ಅನ್ನೋದಿರಲ್ಲ, ಅವ್ರಿಗೆ ತುಂಬ ಶೋಲ್ಡರ್ ಡ್ರಾಪ್ ಬರ್ತಾ ಇರುತ್ತೆ. ಅವಾಗ ಏನು ಮಾಡಿರ್ತೀರ, 4.75 ಇಂಚ್ ಶೋಲ್ಡರ್ ತೊಗೊಂಡಿರ್ತೀರ. ಅವಾಗ 3 ಇಂಚ್ ಶೋಲ್ಡರ್ ಪಟ್ಟಿ ತೊಗೊಂಡಿದ್ದಾಗ 1.75 ಇಂಚು ನೆಕ್ ವಿಡ್ತ್ ಬರುತ್ತೆ. ಬಟ್ ಕೆಳಗಡೆ ಎದೆ ಹತ್ರ ಅವ್ರಿಗೆ ನೆಕ್ ಬ್ರಾಡಾಗಿ ಬೇಕಾಗಿರುತ್ತೆ. ಆವಾಗ ನೀವು 1.75 ಇಂಚ್ನ ಕೆಳಗೆ ಕೊಟ್ಟಾಗ ಏನಾಗುತ್ತೆ, ಅವ್ರಿಗೆ ನೆಕ್ ಅನ್ನೋದು ಕುತ್ತಿಗೆಗೆ ಬೀರುತ್ತೆ. ಈ ಅನುಭವ ನನಗಾಗಿದೆ ಬಿಡಿ, ಕಸ್ಟಮರ್ ಕೈಲಿ ತುಂಬ ಬೈಸ್ಕೊಂಡಿದ್ದೀನಿ. 1.75 ಇಂಚ್ ಕೆಳಗಡೆನೆ ಕೊಟ್ಟಾಗ ಬ್ರಾಡ್ನ ಏನಾಗುತ್ತೆ, ಅವ್ರಿಗೆ ತುಂಬ ಏನಪ್ಪ ಇದು ನೆಕ್ಕಿಗೆ ಬೀರಿದಾಗ ಅವರು ಮತ್ತೆ ಬರ್ತಾರೆ, ನೆಕ್ಕಿಗೆ ಬೀರ್ತಾ ಇದೆ ಇದನ್ನ ಬ್ರಾಡ್ ಮಾಡಿಕೊಡು ಅಂತ. ಅದನ್ನ ಬ್ರಾಡ್ ಮಾಡಿದಾಗ ಮೇಲ್ಗಡೆ ಚಿಕ್ಕ ಆಗುತ್ತೆ, ಕೆಳಗಡೆ ಅಗಲ ಕಾಣಿಸ್ತಾ ಇರುತ್ತೆ. ಒಂದು ಫಿನಿಶಿಂಗ್ ಅನ್ನೋದು ಬ್ಲೌಸ್ಗೆ ಬರೋದಿಲ್ಲ. ಆವಾಗ ಅವರು ಕಸ್ಟಮರ್ಗೆ ಸ್ವಲ್ಪ ಸ್ಯಾಡ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ. ಆವಾಗ ನಾವು ಏನಪ್ಪ ತುಂಬ ಬೇಜಾರಾಗುತ್ತೆ. ಆವಾಗ ನಾವು ಬ್ಲೌಸ್ ಹೊಲಿಬಾರ್ದಪ್ಪ, ಇವರು ಈ ಥರ ಬೇಜಾರು ಮಾಡ್ಕೊಂಡು ಹೋದ್ರು ಅಂತ ನಮ್ಗೆ ಅನಿಸುತ್ತೆ. ಎಷ್ಟೊಂದು ಸಲ ಅಮೌಂಟು ಕೂಡ ಕೊಡಲ್ಲ ಅವರು, ಅಮೌಂಟು ಕೂಡ ಶಾರ್ಟೇಜ್ ಕೊಡ್ತಾರೆ. ಅಂಥ ಟೈಮ್ಗಳಲ್ಲೆಲ್ಲ ನಾವು ಏನು ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ಮೇಲ್ಗಡೆಗಿಂತ ಕೆಳಗಡೆ ನಾವು ಒಂದು ಸ್ವಲ್ಪ ಬ್ರಾಡಾಗಿ ತಗೋಬೇಕಾಗುತ್ತೆ. ಮೇಲ್ ಚಿಕ್ಕ ಇದ್ದು ಕೆಳಗಡೆ ಸ್ವಲ್ಪ ಬ್ರಾಡೇ ತೊಗೋಬೇಕಾಗುತ್ತೆ. ಯಾಕಂದರೆ ನೆಕ್ ವಿಡ್ತ್ ಎಷ್ಟು ಬರುತ್ತೋ ಅಷ್ಟೇ ನಾವು ಕೆಳಗಡೆನೂ ಕೂಡ ನೆಕ್ ಬ್ರಾಡ್ನ ತಗೊಂಡ್ರೆ ಅದು ಚಿಕ್ಕ ಬರುತ್ತೆ ಕೆಲವೊಬ್ರಿಗೆ, ಕೆಲವೊಬ್ರಿಗೆ ಅಡ್ಜಸ್ಟ್ ಆಗುತ್ತೆ. ಆದರೂ ಬಾಡಿ ಅನ್ನೋದನ್ನ ಯಾವ ಥರನೂ ಕಂಡುಹಿಡಿಯೋಕ್ಕಾಗಲ್ಲ. ಯಾಕಂದರೆ ಬಾಡಿ ಒಬ್ಬೊಬ್ರಿಗೆ ಒಂದೊಂದು ಶೇಪ್ ಇರುತ್ತೆ, ಎಲ್ಲರಿಗೂ ಒಂದೇ ಥರ ಶೇಪ್ ಇರಲ್ಲ. ಒಬ್ರಿಗೆ 40 ಇವಾಗ 35 ಇಂಚು ಎದೆ ಸುತ್ತಳತೆ ಇರೋರಿಗೆ ನೀವು 4.75 ಇಂಚು ಇಲ್ಲ 5 ಇಂಚು ಎದೆ ಶೋಲ್ಡರ್ ತೊಗೊಂಡಿರ್ತೀರ. Depend upon neck deep depend ನೀವು ತೊಗೊಂಡಿರ್ತೀರ ಅಂತ ಅಂದ್ಕೊಳ್ಳಿ. ಆ ನೆಕ್ ಡೀಪ್ ಪ್ರಕಾರ ನೀವು ತೊಗೊಂಡಿದ್ದಾಗ ಅದು ಏನಾಗ್ತಾ ಇರುತ್ತೆ, ಅವ್ರಿಗೂ ತೊಗೊಂಡಿದ್ನಲ್ಲ 4-5 ಇಂಚ, ಇವ್ರಿಗೂ 5 ಇಂಚೆ ತೊಗೊಂಡು ಹೊಲಿಯೋಣ ಅಂತ ಹೊಲ್ದಿರ್ತಾರೆ. ಬಟ್ ಅವ್ರಿಗೆ ಒಬ್ಬೊಬ್ರಿಗೆ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಅವ್ರ ಶೋಲ್ಡರ್ ಅನ್ನೋದು ತುಂಬ ಚಿಕ್ಕ ಇರುತ್ತೆ. ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳಿ, ಟೈಲರಿಂಗ್ ಕೆಲಸನ ಹಿಡಿದು ಮುಂದೆ ಬರೋಕ್ಕಾಗದೆ ಬಟ್ಟೆ ಹೊಲಿಯೋಕ್ಕಾಗದೆ ಸ್ಟಾಪ್ ಮಾಡಿರೋರಿಗೆಲ್ಲ ಒಂದು ಟಿಪ್ಸ್ನ ಹೇಳ್ತೀನಿ. ಏನಂದರೆ ಪ್ರತಿಯೊಬ್ಬರು ಬಾಡಿನೂ ಒಂದೊಂದು ಥರ ಇರುತ್ತೆ, ನೀವು ಹೊಲಿತಾ ಇರಬೇಕು, ಹೊಲಿತಾ ಇರಬೇಕು. ನಾನು ರೀಸೆಂಟಾಗಿ ಒಂದು 6 ಮಂತ್ಸಿಂದ ಓಪನಾಗಿ ಹೇಳ್ತಾ ಇದ್ದೀನಿ. ಯಾಕಂದರೆ ನಂದು ಕೆಲವೊಬ್ರದ್ದು ಅಂದರೆ 38 ಸೈಜು ಮತ್ತು 39 ಸೈಜು ಮತ್ತು 40 ಸೈಜು. ಏನು ಗೊತ್ತಾ, ಅವರು ಚೆಸ್ಟ್ ದಪ್ಪ ಇದೆ, ಶೋಲ್ಡರ್ ಕಮ್ಮಿ ಇದೆ, ಆರ್ಮೋಲು ಕಮ್ಮಿ ಇದೆ, ಮತ್ತು ಎದೆ ಅಪ್ಪರ್ ಚೆಸ್ಟು ಕಮ್ಮಿ ಇದೆ, ಮಿಡ್ ಚೆಸ್ಟು ತುಂಬ ದೊಡ್ಡ ಸೈಜ್ ಇದೆ. ಅಪ್ಪರ್ ಚೆಸ್ಟ್ಗಿಂತ ಮಿಡ್ ಚೆಸ್ಟು ಒಂದು 4 ಇಂಚೇ ಜಾಸ್ತಿ ಇದೆ ಅಂತ ಅಂದ್ಕೊಳ್ಳಿ. ಅಷ್ಟಿದ್ದಾಗ ಅವ್ರಿಗೆ ಆರ್ಮೋಲಲ್ಲಿ ರಿಂಕಲ್ಸ್ ಅನ್ನೋದು ತುಂಬ ಬರುತ್ತೆ, ಮತ್ತು ಮೇಲ್ಗಡೆ ಇದು ಶೋಲ್ಡರ್ ಅನ್ನೋದು ಡ್ರಾಪ್ ಆಗುತ್ತೆ. ಅಂಥವ್ರಿಗೆ ಏನು ಮಾಡಬೇಕು ಅಂತ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಅದೆಲ್ಲ ಚೇಂಜಸ್ ಮಾಡಿ ಅವ್ರಿಗೆ ಬ್ಲೌಸ್ಗಳನ್ನ ನಾನೇ ಓನಾಗಿ ಹೊಲ್ದ್ಕೊಟ್ಟು ಲೈನಿಂಗ್ ಬಟ್ಟೆ ತಂದಿರ್ತೀನಲ್ಲ, ಆ ಲೈನಿಂಗ್ ಬಟ್ಟೆಲೇ ಹೊಲ್ದು ಹೊಲ್ದು ಅವ್ರಿಗೆ ಕೊಟ್ಟು ಹಾಕ್ಸಿ ನೋಡಿ ಆರ್ಮಲ್ ರಿಂಕಲ್ಸ್ ಬಂದಾಗ ಚೇಂಜ್ ಮಾಡಿ. ಮತ್ತು ತೋಳು ಏನಾಗಿರುತ್ತೆ ಗೊತ್ತಾ, ಅವ್ರಿಗೆ ತುಂಬ ಕೆಳಗಡೆ ಎಲ್ಬೋಯಿಂದ ಮೇಲೆ ಸಣ್ಣ ಇರುತ್ತೆ, ಮಿಡ್ ತೋಳು ದಪ್ಪ ಇರುತ್ತೆ. ಆವಾಗ ಏನಪ್ಪ ಮಾಡೋದು, ಅವ್ರಿಗೆ ಏನಾಗ್ತಾ ಇರುತ್ತೆ, ಸ್ಲೀವ್ ಒಂದು ಪರ್ಫೆಕ್ಟ್ ಅನ್ನೋ ಕೂರಲ್ಲ, ಅದು ತೋಳು ಅನ್ನೋದು ರಿಂಕಲ್ಸ್ ಬರ್ತಾ ಇರುತ್ತೆ, ತೋಳು ರಿಂಕಲ್ಸ್ ಬರುತ್ತೆ, ಆರ್ಮೋಲ್ ರಿಂಕಲ್ಸ್ ಬರುತ್ತೆ, ಶೋಲ್ಡರ್ ಡ್ರಾಪ್ ಆಗುತ್ತೆ. ಈ ಥರ ಎಲ್ಲ ಏನೇನು ಪ್ರಾಬ್ಲಮ್ ಬರುತ್ತೆ ಅವ್ರಿಗೆ ಅಂತಂದರೆ ತುಂಬ ಕಷ್ಟ ಇದೆ ಅವ್ರಿಗೆ ಬ್ಲೌಸ್ ಸ್ಟಿಚ್ ಮಾಡೋದು. ಸ್ಲೀವ್ ಡೌನಿಂಗ್ ಅನ್ನೋದನ್ನ ನಾವು ಕೊಡ್ತಾ ಇರುವಂಥ ಚಾರ್ಟ್ ಮೇಲೆ ತೊಗೊಳಕ್ಕಾಗಲ್ಲ. ಯಾಕಂದರೆ ಸ್ಲೀವ್ ಡೌನಿಂಗು ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ. ತೋಳು ಒಂದೇ ಸಮ ಇರೋರಿಗೆ ನಾವು ಎಷ್ಟೇ ಸ್ಲೀವ್ ಡೌನಿಂಗ್ ಇಟ್ರು ಅದು ಆಟೋಮೆಟಿಕ್ಕಾಗಿ ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಎಲ್ಬೋಯಿಂದ ಮೇಲೆ ಸಣ್ಣ, ಮಿಡ್ಗೆ ಹೋದಾಗ ದಪ್ಪ, ಅದರಿಂದ ಮೇಲಕ್ಕೆ ಹೋದಾಗ ಒಂದು ಸ್ವಲ್ಪ ಸಣ್ಣ, ಆ ಥರ ಇದ್ದಾಗ ತೋಳು ಅನ್ನೋದು ನೀಟಾಗಿ ಬರೋಲ್ಲ, ರಿಂಕಲ್ಸ್ ಅನ್ನೋದು ಬಂದೇ ಬರುತ್ತೆ, ಆರ್ಮಲಲ್ಲಿ ರಿಂಕಲ್ಸ್ ಅನ್ನೋದು ಬಂದೇ ಬರುತ್ತೆ. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಮುಂದಿನ ವೀಡಿಯೋಗಳಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೆ, ಏನೇನು ಫೇಸ್ ಮಾಡಬೇಕನ್ನೋದನ್ನ ಮುಂದಿನ ವೀಡಿಯೋಗಳಲ್ಲಿ ನಾನು ಇನ್ನೂ ತಿಳಿಸ್ಕೊಡ್ತೀನಿ. ನಮ್ಮ ವೀಡಿಯೋನ ನೋಡ್ತಾ ಇರಿ. ಇದೇನು ಗೊತ್ತಾ, ಮೋಟಿವೇಶ್ನಲ್ ವೀಡಿಯೋ ಅಂತ ಮಾಡಿರೋದು. ಯಾಕಂದರೆ ಇದನ್ನ ಡಿಸೈನ್ ನೋಡ್ತಾ ಇದ್ದರೆ ನಿಮ್ಗೆ ಆಟೋಮೆಟಿಕ್ಕಾಗಿ ಬ್ಯಾಕ್ ನೋಡಿದ್ದೀರಾ, ಇದು ಸ್ಲೀವ್ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಯಾರ್ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಥರ ಪ್ರಾಬ್ಲಮ್ ನಿಮಗೂ ಬಂದಿತ್ತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ, ಈ ಚೆಸ್ಟ್ ರೌಂಡ್ಗೆ ಈ ಥರ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಏನು ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತೀನಿ. Thank you so much all of you. Love you. Bye bye. Love you all.